ನಾನು ಶಾರದಾ ಶೆಟ್ಟರ್, ಇನ್ನರ್ ವೀಲ್ ಕ್ಲಬ್ ಅಧ್ಯಕ್ಷೆ. ನಮ್ಮ ನಗರದ ಆರಾಧ್ಯ ದೈವವಾದ ಶ್ರೀ ದ್ಯಾಮಾಂಬಿಕಾ ದೇವಿಯ ಜಾತ್ರಾ ಮಹೋತ್ಸವವು ಅರವತ್ತೈದು ವರ್ಷದ ನಂತರ ನಮ್ಮ ನಗರದ ಜನತೆಯಿಂದ ಅತಿ ಉತ್ಸಾಹದಿಂದ, ವಿಜೃಂಭಣೆಯಿಂದ, ಅದ್ಧೂರಿಯಾಗಿ ಮಾಡಲು ನಿರ್ಧರಿಸಿದ್ದಾರೆ. ಅದಕ್ಕಾಗಿ ನಮ್ಮ ಇನ್ನರ್ ವೀಲ್ ಕ್ಲಬ್ ವತಿಯಿಂದ ನಗರದ ಸಮಸ್ತ ಸರ್ವ ಜನತೆಗೂ ಹೃದಯಪೂರ್ವಕ ಸ್ವಾಗತ, ಸುಸ್ವಾಗತ. ಜಾತ್ರಾ ಮಹೋತ್ಸವದಲ್ಲಿ ವೃದ್ಧರು ಹಾಗೂ ಮಕ್ಕಳಿಗೆ ದರ್ಶನದಲ್ಲಿಯೇ ಆಗಲಿ, ಊಟದ ಸರತಿಯಲ್ಲೇ ಆಗಲಿ ಪ್ರಾಮುಖ್ಯತೆ ನೀಡಿದರೆ ಒಳ್ಳೆಯದು. ಅದನ್ನು ಪಾಲಿಸೋಣ.
ಬೇಕಾ? ನಾನು ವಂದನಾ ಗೋಗಿ, ಇನ್ನರ್ವೀಲ್ ಕ್ಲಬ್ನ ಕಾರ್ಯದರ್ಶಿ.
ಚಲಿ ಇನ್ನ ಒಂದು ಉಳಿತೈತೆ.
ಜಾತ್ರೆಯಲ್ಲಿ ನೀರು ಅತ್ಯಮೂಲ್ಯ, ಆದ್ದರಿಂದ ಯಾರು ವೇಸ್ಟ್ ಮಾಡಬೇಡ್ರಿ.
ನಾನು ಡಾಕ್ಟರ್ ಪಾರ್ವತಿ ಪಲೋಟಿ, ಬನಶಂಕರಿ ಆಸ್ಪತ್ರೆಯ ವೈದ್ಯೆ. ಇನ್ನರ್ವೀಲ್ ಕ್ಲಬ್ನಲ್ಲಿ ನಾನು ಡಿಸ್ಟ್ರಿಕ್ಟ್ ಎಡಿಟರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಮ್ಮ ಆ, ಉಪಯೋಗಿಸಿದ ವಸ್ತುಗಳನ್ನು ನಾವು ಅತ್ತಿತ್ತ ಚೆಲ್ಲದೆ ಇಡೀ ಊರಿನಲ್ಲಿ ಕಸದ ತೊಟ್ಟಿಗಳಲ್ಲಿ ನಾವು ಹಾಕೋಣ. ಊರ್- ಊರಿನ ಸ್ವಚ್ಛತೆಯನ್ನು ಕಾಪಾಡೋಣ. ಜಾತ್ರೆಯಲ್ಲಿ ಸ್ವಚ್ಛತೆಯಿಂದ ನಾವು ಆ, ಜಾತ್ರೆಯನ್ನು ಆಚರಿಸೋಣ. ಎಲ್ಲರೂ ನಮ್ಮ ಊರಿನ ಜಾತ್ರೆಗೆ ಬನ್ನಿ. ಸ್ವಾಗತ, ಸುಸ್ವಾಗತ.
ನಾನು ಗೌರಮ್ಮ ಕುಡತನಿ, ಇನ್ನರ್ವೀಲ್ ಕ್ಲಬ್ನ ಖಜಾಂಚಿ ಆಗಿರುತ್ತೇನೆ. ಈ ವರ್ಷ ಅರವತ್ತೈದು ವರ್ಷಗಳಿಂದ ದ್ಯಾಮವ್ವನ ಜಾತ್ರೆಯನ್ನು ಮಾಡಿರ್ ಮಾಡಿರ್ಲಾರ್ದ ಕಾರಣ ಈ ವರ್ಷ ಅದ್ಧೂರಿಯಾಗಿ ಜಾತ್ರಾ ಮಹೋತ್ಸವವನ್ನು ನಮ್ಮೂರಿನಲ್ಲಿ ಆಚರಿಸುವುದರಿಂದ ಆ, ಆಹಾರವನ್ನು ಆ, ಯಾರೂ ಕೂಡ ವ್ಯರ್ಥ ಮಾಡಬಾರದು. ಅದರಲ್ಲಿ ಆ, ರೈತನ ಪ್ರತಿಯೊಂದು ಶ್ರಮದ ಹನಿ ಹನಿ ಕೂಡ ಇರುತ್ತದೆ. ಹಿಂ- ಹಾಗಾಗಿ ಯಾರು ಕೂಡ ಆಹಾರವನ್ನು ವ್ಯರ್ಥ ಮಾಡಬೇಡೆಂದು ದಯವಿಟ್ಟು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಾನು ಶರಣಮ್ಮ ಅಂಗಡಿ, ಇನ್ನರ್ವೀಲ್ ಕ್ಲಬ್ಬಿನ I S ಆಗಿರ್ತೇನೆ. ನಮ್ಮೂರಿನ ದ್ಯಾಮಮ್ಮ ದೇವಿ ಜಾತ್ರಾ ಮಹೋತ್ಸವದಲ್ಲಿ ಶಾಂತತೆ ಮತ್ತು ಸೌಹಾರ್ದತೆಯನ್ನು ಎಲ್ಲರೂ ಕಾಪಾಡಿಕೊಳ್ಳೋಣ. ಎಲ್ಲರಿಗೂ ಸ್ವಾಗತ.
ನಮ್ಮೂರ ಜಾತ್ರೆ, ನಮ್ಮ ಹೆಮ್ಮೆಯ ಗ್ರಾಮದೇವತೆ ದ್ಯಾಮಮ್ಮ ಜಾತ್ರೆ, ದ್ಯಾಮಮ್ಮ ದೇವಿಯ ಜಾತ್ರೆ ನಗರದ ಸರ್ವರಿಗೂ ಶ್ರೀರಕ್ಷೆ ಇರಲೆಂದು ಇನ್ನರ್ ವೀಲ್ ಕ್ಲಬ್ಬಿಂದ ಪ್ರಾರ್ಥಿಸುತ್ತಿದ್ದೇವೆ.